ರೈತರು ದಾಖಲಾತಿಗಳನ್ನ ಒದಗಿಸಿ.
ಪುಸ್ತಕ, RTC mobile ಸಂಖ್ಯೆ, ಫೋಟೋ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡವಾದಲ್ಲಿ ಜಾತಿ ಪ್ರಮಾಣ ಪತ್ರ. ಬೆಳೆ ನಷ್ಟ ಪರಿಹಾರವನ್ನು ನೇರ ನಗದು ವರ್ಗಾವಣೆ ಡಿಬಿಟಿ ಮೂಲಕ ರೈತರ ಖಾತೆಗಳಿಗೆ ಜಮೆ ಮಾಡುವುದರಿಂದ ಎಫ್ಐಡಿಯಲ್ಲಿ ಜೋಡಣೆಯಾಗಿರುವ ತಮ್ಮ ಬ್ಯಾಂಕ್ ಖಾತೆಗೆ ಎನ್ಪಿಸಿಐ ಮ್ಯಾಪಿಂಗ್ ಮಾಡಿಸಿಕೊಳ್ಳಲು ಕೋರಿ.
ದಾದಾ ಮುಂದೆ ಬರ್ರಿ, ದಾದಾ ಪ್ಲೇಸ್ ಇಲ್ಲ.
ಬನ್ನಿ.
ನಮ್ಮ ಇದು ಗ್ರಾಮ ಪಂಚಾಯತಿ.
ಸರ್, ಹೊಡೀರಿ ಸರ್ ಅವ್ರಿಗೇನು.
ನೀವು ಇದು ಆಗಲ್ಲ. ಅದರಿಂದ ಈ ಟೂ ವೀಲರ್ ಫಸ್ಟ್ ಹೊಟ್ಬಿಡಿ ನೀವು. ಇದು ಲಾಸ್ಟ್ ಹೆಬ್ಬೂರು ಪಾಯಿಂಟ್. ಹೆಬ್ಬೂರಲ್ಲಿ ಒಂದು ಜಾಗ ಇದೆ, ಮುಗಿಸ್ಕೊಂಡು ವಾಪಸ್ಸು ನಾಡ ಕಾಲೇಜಿಗೆ ಬಂದು ಅಲ್ಲಿಂದ ವಾಪಸ್ಸು ನೀವು ಯಾವ ಹೋಬಳಿ ಹಾಕಿದ್ದೀರಿ ಅಲ್ಲಿ ಬರ್ಬೇಕು, ನಾಡ ಕಚೇರಿಗೆ ಬರ್ಬೇಕು. ಇಲ್ಲಿ ಗೂಳೂರು ಯಾರು ಬರುತ್ತೆ? ಗೂಳೂರು ನಾಡ ಕಚೇರಿಗೆ ಹೋಗಿ ನೀವು. ರಮೇಶ, ನೀವು ಗೂಳೂರು ನಾಡ ಕಚೇರಿ ಬರ್ತಲ್ಲ, ಅಲ್ಲಿ ನೀವು ತಗೋಬೇಕು. ಇದೆಲ್ಲರೂ ನೀವು ಹೆಬ್ಬೂರಿಗೆ ಬರ್ಬೇಕು. ಕಸ್ಬಾದ್ರೆಲ್ಲ ಸೀದಾ ವಾಪಸ್ ಹೋಗ್ತೀವಿ. ಹೆಬ್ಬೂರು ವಾದ್ರೆ ಹೋಗ್ತಾರೆ, ಏನು ವಾದ್ರೆ ಹೋಗ್ತಾರೆ. ಫೋಟೋ ಹೊಡ್ಕೊಂಡಪ್ಪ ಬಂದು.
ಸರ್, ಕಾರ್ಯಕ್ರಮದ ಉದ್ದೇಶ ಏನಿದು?
ಕಾರ್ಯಕ್ರಮದ ಉದ್ದೇಶ ಕರ್ನಾಟಕ ರಾಜ್ಯದಲ್ಲಿ ಈ ಬರಪೀಡಿತ ತಾಲೂಕುಗಳನ್ನು ಏನು ಘೋಷಣೆ ಮಾಡಿದ್ದಾರೆ, ಅದರಲ್ಲಿ ತುಮಕೂರು ತಾಲೂಕು ಒಂದು. ಹಾಗಾಗಿ ತುಮಕೂರು ತಾಲೂಕಿನ ಹೆಬ್ಬೂರು ಹೋಬಳಿಯಲ್ಲಿ ಈ ದಿನ ಈ ಫ್ರೂಟ್ಸ್ ಫೈಲ್ನಲ್ಲಿ FID account create ಮಾಡುವ ಬಗ್ಗೆ ರೈತರಲ್ಲಿ ಜಾಗೃತಿ ಮೂಡಿಸುವಂಥ ಉದ್ದೇಶದಿಂದ ನಮ್ಮ ಕಂದಾಯ ಇಲಾಖೆ ಮತ್ತು ಕೃಷಿ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ನಮ್ಮ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಈ ದಿನ ನಾಗವಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಜನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಜಾಗೃತಿಯ ಉದ್ದೇಶ ಎಲ್ಲ ಜಮೀನು ಹೊಂದಿರುವ ಎಲ್ಲ ರೈತರು ತಮ್ಮ ಖಾತೆಯಲ್ಲಿರುವ ಎಲ್ಲ ಸರ್ವೆ ನಂಬರ್ಗಳನ್ನು FID ಅಂದರೆ ಫ್ರೂಟ್ಸ್ ಆ್ಯಪಲ್ಲಿ FID ಅಕೌಂಟ್ನ ಕ್ರಿಯೇಟ್ ಮಾಡಿ ಸರ್ಕಾರದ ಬರ ಪರಿಹಾರ ಏನು ಬರುತ್ತೆ ಅಂದರೆ ಸರ್ಕಾರದಿಂದ ಯಾವುದೇ ಯೋಜನೆ ಬರ ಪರಿಹಾರ ಆಗಲಿ ಯಾವುದೇ ಯೋಜನೆಗಳನ್ನು ಫ್ರೂಟ್ಸ್ ಐಡಿಗೆ ನೀಡೋದ್ರಿಂದ ರೈತರು ಯಾವುದೇ ಸರ್ವೆ ನಂಬರ್ಗಳನ್ನು ಹೊರತುಪಡಿಸದೆ ಎಲ್ಲ ಸರ್ವೆ ನಂಬರ್ಗಳನ್ನ ಫ್ರೂಟ್ಸ್ ಐಡಿಯಲ್ಲಿ FID ಮಾಡಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ಪ್ರತಿ ಹಳ್ಳಿ ಹಳ್ಳಿಗಳಿಗೂ ತೆರಳಿ ತಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಏನಾದರೂ ಇದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದಾರಾ?
ಈ ಬಗ್ಗೆ ಎಲ್ಲ ರೈತರು ಅಷ್ಟೇ ತಮ್ಮ ದಾಖಲಾತಿಗಳನ್ನು ಉಳಿತಾಯ ಖಾತೆ ಸಂಖ್ಯೆ ಮತ್ತು ಆಧಾರ್ ಕಾರ್ಡ್ ನಂಬರು ಮತ್ತು ಇತರೆ ದಾಖಲೆಗಳನ್ನು ಕೃಷಿ ಇಲಾಖೆಗಾಗಲಿ ನಮ್ಮ ಕಂದಾಯ ಇಲಾಖೆ ನಮ್ಮ ವಿಲೇಜ್ VAO ಏನಿದ್ದಾರೆ ಗ್ರಾಮ ಆಡಳಿತಾಧಿಕಾರಿಗಳಿಗೆ ನೀಡಿದ್ರೆ ಅವರು FIDನ ಅಕೌಂಟ್ನ ಕ್ರಿಯೇಟ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾರೆ.
ಈ FIDಯಿಂದ ಬರ ಪರಿಹಾರಕ್ಕೆ ಏನೋ ಅಮೌಂಟ್ ಹಾಕ್ತಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೇನೋ ಅನುಕೂಲ ಆಗುತ್ತಾ?
ಹೌದು, ಬರ ಪರಿಹಾರ ಕೇಂದ್ರದಿಂದಾಗಲಿ ರಾಜ್ಯದಿಂದಾಗಲಿ ಯಾವುದೇ ಒಂದು ಬರ ಪರಿಹಾರ ಬಂದರೆ FID ಏನು ಖಾತೆ ಇದೆ ಅದೇ ಖಾತೆಗೆ ಜಮಾ ಮಾಡುವಂಥ ಉದ್ದೇಶನ ರಾಜ್ಯ ಸರ್ಕಾರ ಹೊಂದಿರ್ತದೆ.
ತಮ್ಮ ಹೆಸರು?
ಮಂಜುನಾಥ, ರಾಜ್ಯ ನಿರ್ದೇಶಕರು, ಹೆಬ್ಬೂರು ಹೋಬಳಿ.
Thank you sir.